Hi, hello friends, welcome back to our YouTube channel wearefarmers1. ಇಲ್ಲಿಂದ ನೋಡಕತ್ರಿ ಎತ್ತುಗಳು. ಸದ್ಯಕ್ಕೆ ನನ್ನಿಂದ ಕಾಣೋ ಹೊಲಗಳು, ಹೊಲ ಎಲ್ಲಟ್ಟು ಕುಂಟೆ ಹೊಡ್ಯಾಕತ್ನಿ. ಯಾಕಂದ್ರೆ ನಡ್ಬರ್ಕ್ ಎಡೆದು ಹೊಡೆದಿದ್ವಿ, ಎಡೆದು ಹೊಡೆದ್ರೆ ನಡ್ಬರ್ಕ್ ಇಲ್ಲ ನಾಳೆ ಎಲ್ಲ ನಾಡ್ದು ಸದಿ ತೆಗಿಸ್ತೀವಿ. ಹೊಲನ ಭಾಳ ಹೊಲಸಾಗ್ಬಿಟ್ಟದ. ನಾನೇ ಹೇಳ್ತೀನಿ, ಒಂದು ಒಂದು ವಿಡಿಯೋದಾಗ ಹೇಳ್ತೇವೆ, ಹೊಲ ಸೈಡ್ರಿ ಎಲ್ಲ ನೀವು ಬೇಕಾದಾಗ ಆತಂದಿಲ್ಲ. ಅದೇ ಥರ ಒಂದೆರಡು ಹೊಲ ಹೊಲಸಾಗಿದ್ವು. ಸದ್ಯಕ್ಕೀಗ ಒಂದು ಹೊಲ್ದಾಗ ಸದಿ ತೆಗಿಯಕತ್ತಾರ, ತೋರಿಸ್ತೀನಿ. ಮತ್ತು ಈಗ ನೋಡಕತ್ತೀರಿ ಇಲ್ಲಿ ಸದ್ಯಕ್ಕೆ ಇದೊಂದು ಸಲ ಇದೊಂದು ಸಲ ನಡಬರ್ಕ ಕಸ ಜಗ್ಗಿ ಆಗ್ಯದ, ತೋರಿಸ್ತೀನಿ ಬರ್ರಿ ಅಲ್ಲಿ ಹೋಗಿ. ಇಲ್ಲಿ ನೋಡಕತ್ತೀರಲ್ಲ, ಇದೆಲ್ಲ ಅರ್ಧ ಅರ್ಧ ಬಿದ್ದದಲ್ಲ, ಇದೆಲ್ಲ ಕಸ. ಇದು ಮತ್ತು ಇದು ಮತ್ತು ಇದು ಇದೆಲ್ಲ ಕಸ ಅದಲ್ಲ. ಇದು ನಡಬರ್ಕ ಇದೊಂದು ಸಾಲು ಇದೊಂದು ಸಾಲು ನಡಬರ್ಕ ಇದೆಲ್ಲ ಕಸ ಆಗಿಬಿಟ್ಟು ಜಗ್ಗಿ. ಇದು ಕುಂಟೆದು ಹೊಡೆದಂದ್ರೆ ಸೈಡಿಗೆ ಇದೆಲ್ಲ ಕಸ ತೆಗಿತಾರಲ್ಲ ಸದಿ, ಇದು ತೆಕ್ಕೊಂತ ಇದೆಲ್ಲ ತೆಗೆದು ಒತ್ತಟಿಗೆ ಗುಂಪಿ ಹಾಕ್ತಾರೆ, ಕಿತ್ತಿ ಕಿತ್ತಿ ಒತ್ತಟಿ ಹಾಕ್ತಾರೆ. ಇದು ಮತ್ತು ಇದು ಎಲ್ಲಟ್ಟು. ಆಮ್ಯಾಗ ಅದು ಕೂಲಿಗೆ ಬಂದಿರ್ತಾರಲ್ಲ, ಅದ್ರಾಗೆ ಒಂದು ಸಣ್ಣವ್ರನ್ನ ಯಾರನ್ನ ಇಬ್ಬರಿಗೆ ಹಿಡ್ಕೊಂಡು ಗೇಸಿ ಒಂದು ದೊಡ್ಡ ಪುಟ್ಟಿ ಕೊಟ್ಟು ಇದೆಲ್ಲ ಕಸ ಒಯ್ದೇಸಿ ಡೊಣಕ್ಕೆ ಹಾಕ್ಬೇಕು. ಲಾಸ್ಟಿಗೆ ಬಾರ್ಡ್ರ್ ಇರ್ತಲ್ಲ ಹೊಲ್ದು, ಅಲ್ಲಿ ಹೋಗಿ ಹಾಕ್ತೀವಿ. ಅದಾದ ಮ್ಯಾಗ ಫುಲ್ ಎಲ್ಲ ಹಸ ಆತಲ್ಲ ಹೊಲ, ಇದು ಬರೀ ಮಣ್ಣು ಅದು ಬಿಡಿಸಿ ಅದ್ರ ಮ್ಯಾಗ ಇನ್ನೊಂದು ಸತಿ ಕುಂಟೆ ಹೊಡಿತೀವಿ. ಸದ್ಯಕ್ಕೆ ಹೊಲ ಏನೋ ಭಾಳ ಹೊಲಸದ. ಈ ಸದ್ಯಕ್ಕೆ ಈ ಬೇನೆ ಗಿಡ ಕಾಣತ್ತಲ್ಲ, ಇಲ್ಲಿ ಇದೆ ಪೂರ ಆ ಬೇನೆ ಗಿಡತನ. ಮತ್ತು ಈಗ ಸದ್ಯಕ್ಕೆ ಅಲ್ಲಿ ಸದಿ ತೆಗಿಯಕತ್ತಾರೆ ಮನೆ ಬಲ್ಲಿ. ಇಲ್ಲಿ ಸಣ್ಣ ಸಣ್ಣ ಬೆಳೆ ಬೆಳೆ ಕಾಣ್ತಾರಲ್ಲ ಚುಕ್ಕಿ ಚುಕ್ಕಿ, ಅವರೆಲ್ಲ ಮನುಷ್ಯರು ಸದಿ ತೆಗಿಯಕತ್ತಾರೆ. ಅದೊಂದು ಪಟ್ಟಿ ಹೊತ್ತಾತ, ನಾಳೆ ಈ ಪಟ್ಟಿ ಬರ್ತಾರೆ. ಈಗ ಸದ್ಯಕ್ಕೆ ಹೊಲ ಇದೇ ಥರ ಕುಂಟೆ ಅದು ಹೊಡೆದು ಬನ್ನಿ. ಈಗ ಹೊಡೆದೇಸಿ ಈ ಬೇನೆ ಗಿಡದಲ್ಲಿ ಇಲ್ಲಿ ತಂದು ತರಿಬಿನಿ. ಈಗ ಸದ್ಯಕ್ಕೆ ಟೈಮ್ 2 ಗಂಟೆ ಆಯ್ತು. ಅದುಗಳು ನೀರು ಅದು ಕುಡಿಸ್ಬೇಕು. ಅದಕ್ಕೆ ಇಲ್ಲಿ ತರಿಬಿನಲ್ಲ ಹಾಗೆ ಇದಿಟ್ಟು ಸದ್ಯಕ್ಕೆ ಇವತ್ತು ಏಟಾತ ಅಷ್ಟು ಹೊಟ್ಟೆ ಈ ಬೇನೆ ಗಿಡ ತನಕ ಹೊಡೆದ್ಗೇಸಿ ಆಮ್ಯಾಗ ಕಡೆ ಏಟಾತ ಅಷ್ಟು ಹೊಡೆದ್ಗೇಸಿ ಉಳ್ದೆಲ್ಲ ನಾಳೆ ಬಿಡಬೇಕು. ಇನ್ನೂ ಒಂದಿಲ್ಲ ಎರಡು ದಿನ ಬಿಟ್ಟಿಗೇಸಿ ತೋರಿಸ್ತೀನಿ ಹೊಲ. ಈಗ ಸದ್ಯಕ್ಕೆ ನೋಡ್ಕರಿ ಯಾವ ಥರ ಹೊಲಸ ಕಾಣುತ್ತದೆ, ನಡ್ಬರ್ಕ್ ಸದಿ ಕಸ ಮತ್ತು ಸಾಲಿನ ನಡ್ಬರ್ಕ ಕಸ ಹೆಂಗೆ ಕಾಣುತ್ತೆ, ಮತ್ತು ಸಾಲಿನ ಬೆಳೆ ಬೆಳೆ ಜೊತೆ ನೋಡ್ರಿ ಇಲ್ಲಿ ಯಾವ ಥರ ಕಸ ಕಾಣುತ್ತೆ. ಇದೆಲ್ಲ ನೋಡ್ರಿ, ಇದೆಲ್ಲ ಹಂಗೆ ಕಾಣುತ್ತೆ. ಇನ್ನೂ ಒಂದು ಎರಡು ದಿನ ಬಿಟ್ಟು ತೋರಿಸ್ತೀನಿ, ಇದೇ ವಿಡಿಯೋದಾಗ ಕಂಟಿನ್ಯೂ ತೋರಿಸ್ತೀನಿ. ನೋಡಕತ್ರಿ ಹೊಲ ಯಾವ ಥರ ಕ್ಲೀನಾಗಿರ್ತಂತ ನೋಡಕತ್ರಿ ನೀವು.
The next day.
ನಿನ್ನೆ ನೋಡಿದ್ರಲ್ಲ ಕುಂಟೆ ಹೊಡಿಯಕತ್ತಿದ್ನಲ್ಲ ಹೊಲ, ಅದೇ ಹೊಲದಾಗೆ ಸತ್ಯ ಹಾಕತ್ತಾರೆ. ಇಲ್ಲಿ ಕಾಣ್ತಾರೆ ಎಲ್ಲ ಮಂದಿ, ಇವರೆಲ್ಲ ಸತ್ಯ ಹಾಕತ್ತಾರ. ಸತ್ಯ ಹಾಕೋದ್ರಿಂದ ಈ ಥರ ಕಸ ಹಾಕ್ಯಾರ. ಈ ಥರ ನಡಬರ್ಕಂದು ಉಳ್ದೆಲ್ಲ ಅಲ್ಲಿಟ್ಟು ಇಲ್ಲಿಟ್ಟು ಬಿಟ್ಟಿರ್ತಾರೆ, ಅದನ್ನ ನಡ್ಬರ್ಕ್ ಕುಂಟೆ ಬಿಡ್ತಾರೆ ಹೋತದ. ಅದೇ ಥರ ಸಾಲಿನ ಸಾಲಿನ ಕಿತ್ತಿ ಕಿತ್ತಿ ಈ ಥರ ಎಲ್ಲ ಕಸ ಹಾಕಿರ್ತಾರೆ ನಡ್ಬರ್ಕ್ ಸಾಲಿನಿಂದ. ಇದೆಲ್ಲ ತೊಗೊಂಡೋಗಿಸಿ ಇಲ್ಲಿ ಡೊಣಕ್ಕೆ ಹೋಗ್ಬಿಡ್ಬೇಕು ನಾವು ಮತ್ತೆ. ಯಾಕಂದ್ರೆ ಇಷ್ಟೇ ಬಿಟ್ರೆ ಇದೆಲ್ಲ ಕೊಳಿತದೆ ಬಿಡು. ಅಕಸ್ಮಾತ್ ಇವತ್ತು ಸರಿಯಾದಾಗ್ಯದಲ್ಲ, ಮಳೆದು ಬಂತಾರೆ ಮತ್ತೆ ನಾಟ್ತದೆ ಅದು, ಒಣಗೋದಿಲ್ಲ. ಅದಕ್ಕೆಲ್ಲ ಮತ್ತು ಅಷ್ಟೇ ಬಿಟ್ಟು ಅಂದ್ರೆ ಗಳೆ ಹೊಡಿಯೋದು ನಿಂಗೆ ಸಜ್ಜಾಗಲ್ಲ, ಒಳ್ಳೆ ಅಡ್ಡಾಡಿ ಕೊಡ್ತದೆ ಕುಂಟಿಗೆ, ಅದಕ್ಕೆ ಹೊಲ ಸ್ವಚ್ಛ ಸ್ವಚ್ಛ ಆಗಲ್ಲ. ಅದೇ ಸಲಗೆ ಒಕ್ಕಟಗತ್ತೀವಿ ಈಗ ಸದ್ಯಕ್ಕೆ. ಇಲ್ಲಿ ಚೆನ್ನಾಗ್ಯದ ಇದೆಲ್ಲ. ಒಕ್ಕಟ್ಟಿಗೇಸಿ ತೋರಿಸ್ತೀನಿ ಕ್ಲೀನ್ ಆದಗಳವರು ನೋಡಕತ್ರಿ. ನಿನ್ನೆ ಸದ್ಯ ಹೊತ್ನಾಗ ಯಾಕಪ್ಪ ಕೊಡಲಿಲ್ಲ ಅಂತಂದ್ರೆ ಸದೆಲ್ಲ ಜಗ್ಗಿ ಭಾಳ ಭಾಳ ಇತ್ತಲ್ಲ. ಇಲ್ಲಿ ನೋಡ್ರಿ, ಇದೆಲ್ಲ ಕಾಣತ್ತಲ್ಲ, ಈ ಥರ ಎಲ್ಲ ಫುಲ್ ಅಲ್ಲಿ ತುಂಬ ಅದ. ಮೊನ್ನೆ ನೋಡಿದ್ರೆ ಕುಂಟು ಹೊಡಿಯೋತ್ನಾಗ ಅದೆಲ್ಲ ನಡಬರ್ಕ ಸಾಲಿನಿಂದ ತೆಗೆದು ಗುಂಪಿ ಗುಂಪಿ ಹಾಕಿದ್ರಲ್ಲ. ಏನಿಲ್ಲ, ಎರಡಿಲ್ಲ ಮೂರು ಗುಂಪಿ ಕೈಗೆ ಹಿಡ್ಕೊಂಡು ಹೊಕ್ಕಟೋದು ಆತಿತ್ತು. ಅವ ಎಲ್ಲಿದು ನಡ ಹೊಲ್ದಾಗಲೇ ಆ ಕಡೆ ಡೊಣಕ್ಕೆ ಒಯ್ಟಿಗೆ ಅರ್ಧ ಚಲ್ತಿತ್ತು. ಚಂತನೆ ತಿರುಗದಲ್ಲೇ ತಿರುಗಬೇಕಾಗ್ತಿತ್ತು, ಬೇಸರ ಬರ್ತಿತ್ತು. ಅದಕ್ಕೆಲ್ಲ ಈಗ ನೋಡ್ರಿ ಪುಟ್ಟಿದ್ದೇನೆಲ್ಲ ಸದ್ಯಾಗ. ಪುಟ್ಟಿ ಏನಿಲ್ಲ ಅಂದ್ರೆ ಇಲ್ಲಿ ಇಲ್ಲೇ ಇದೆ ಎರಡು ಲೈನ್, ಇದೊಂದು ಸಾಲ ಮತ್ತು ಇದೊಂದು ಸಾಲಿಗೆ ಇದ್ದಿದ್ದೆಲ್ಲ ಅರ್ಧ ಹೊಲ, ಅರ್ಧ ಹೊಲದ ಫುಲ್ಲು ಒಂದು ಪುಟ್ಟಿ ಆಗ್ಯದ. ಅಂದ್ರೆ ಆ ಕಡ್ಲೇದು ಈ ಕಡೆ ಬಂದು ಇದೊಂದು ಪುಟ್ಟಿ ಆಗ್ಯದ. ಇದೊಂದು ಪುಟ್ಟಿ ತಂದು ಈ ಕಡೆ ಹಾಕ್ಬಿಡೋದು. ಮತ್ತು ಈ ಸೈಡ್ಲೇದು ಇದೆ ಎರಡು ಸಾಲು. ಇಲ್ಲಿ ನೋಡ್ರಿ, ಇದೆಲ್ಲ ಕಾಣ್ತಾರೆ ಕಾಸು. ಇದು ಒಂದು ಸಾಲು ಮತ್ತು ಇದೊಂದು ಸಾಲು. ಇದು ಸಾಲಿನ ಏನು ಅಷ್ಟೇನಿಲ್ಲ, ಅಲ್ಲಿ ಅದು ಒಂದಿಟ್ಟು ಅದಟ್ಟು ತುಂಬಿ ಸಾಡೋಣಕ್ಕೆ ಕೊಡ್ಬೇಕು. ಯಾಕಂದ್ರೆ ಪುಟ್ಟಿ ಆದರೆ ಏಕ ಎಟ್ ಎ ಟೈಮ್ ಒಂದು ಸೈಡ್ ಇಲ್ಲ ಎರಡು ಸತಿ ಒಂದು ಸಾಲಿ ತಿರುಗಿ ಅಂದ್ರೆ ಹೊಲ ಕ್ಲೀನ್ ಆಗಿಬಿಡುತ್ತೆ. ಅದಕ್ಕೆಲ್ಲ ಬರೀ ಪುಟ್ಟಿಲ್ಲ ತಿರುಗಿದೆ ಅಂದ್ರೆ ಜಲ್ದಿ ಕ್ಲೀನ್ ಆಗಲ್ಲ ಅಂತ ಪುಟ್ಟಿ ತಂದು ಒಕ್ಕಟಬೇಕಂತ ನಿನ್ನೆ ಅಷ್ಟೇ ಬಿಟ್ಟಿದ್ದೆ. ಈಗ ಒಕ್ಕಟಾಗತ್ತೀನಿ ಸದ್ಯಾಗ. ನೋಡಿದ್ರಲ್ಲ, ನಿನ್ನೆ ಆ ಕೂಲಿಯರೆಲ್ಲ ಸದ್ಯ ತೆಗಕತ್ತಿದ್ರು. ಸದ್ಯಕ್ಕೆ ಇದನ್ನು ಪಟ್ಟಿ ಮತ್ತು ಅಲ್ಲಿದೊಂದು ಹೊಲ ಹಾಕಿಸಿ ಇಲ್ಲಿ ತಂದು ತೆಗ್ದಾರೆ ನೋಡ್ರಿ. ಇಲ್ಲಿ ಕಾಣತ್ತಲ್ಲ, ಇದೇ ಸಾಲ ಲಾಸ್ಟ್. ಮತ್ತು ಇಲ್ಲಿ ಸಾಲ ಇದೆ, ಈ ಸಾಲಿದೆ ಆ ಬೇವಿನ ಗಿಡ ತನ ಇನ್ನೂ ಒಂದಿಷ್ಟು ಒಂದು ಅರ್ಧ ಎಕರೆ ಇರ್ಬೋದು, ಅದಷ್ಟು ಅದ. ಮತ್ತು ಕಸದಿಂದ ಅವರು ತೆಗೆದು ಗುಂಪಿ ಗುಂಪಿ ಇಟ್ಟಿದ್ರಲ್ಲ ಸಾಲಿನಾಗ, ಇದೆಲ್ಲ ತೆಗೆದು ನೋಡ್ರಿ. ಇಲ್ಲೇ ಇದೆ ಆ ಬೇವಿನ ಗಿಡ ಸೀದಾ ಇಲ್ಲಿ ತನ ಫುಲ್ ತೆಗೆದ್ನಿ. ಯಾಕಂದ್ರೆ ಇದಟ್ಟು ತೆಗಿತಿದ್ದೆ ನಿನ್ನೆ, ಯಾಕಂದ್ರೆ ಪುಟ್ಟಿ ಅದೇ ಅಂತಂದಿಲ್ಲ. ಇಲ್ಲೇ ಮತ್ತು ಇಲ್ಲಿ ತನ ಡೊಣ ತನ ತರಕ್ಕೆ ಅಲ್ಲಿ ಬರಟಿ ಚಲ್ತಿತ್ತು. ಮತ್ತು ತೆಗೆದ್ರೆ ಹಸ ಕಾಣ್ತಿಲ್ಲ ಹೊಲಲ್ಲ, ಅದಕ್ಕೆಲ್ಲ ಅಷ್ಟೇ ಬಿಟ್ಟಿದ್ದೆ. ಈ ಸದ್ಯಕ್ಕೆ ಬೆಳಗ್ಗೆ ಆಗ್ಯದ. ಪುಟ್ಟಿ ಹತ್ಕೊಂಡು ಬನ್ನಿ. ಇದ್ರಾಗ ಈಗ ಇದೆಲ್ಲ ತುಂಬಿಗೇಸಿ ಒಗಟ್ಬೇಕು ಮತ್ತು ಇಷ್ಟು ಡೊಣಕ್ಕೆ ಒಗಟ್ಬೇಕು. ಇಲ್ಲ ಇದರಂದ ಅರ್ಧ ಈ ಸೈಡ್ ತಂದು ಒಗಟ್ತೀನಿ ಮತ್ತು ಇಲ್ಲಿದ ಅರ್ಧ ಆ ಸೈಡ್ ಡೊಣಕ್ಕೆ ಒಗಟ್ಬೇಕು. ಮತ್ತು ಆ ಹೊಲ್ದಾಗ ಅದಂತ ಸದ್ಯಕ್ಕೆ ಇದಿಟ್ಟು ಈ ಹೊಲ್ದಂದು ಫುಲ್ ಖಾಲಿ ಮಾಡಿಗೇಸಿ ಆ ಹೊಲಕ್ಕೆ ಹೋಗಿ ತೋರಿಸ್ತೀನಿ. ಅದನ್ನು ಒಗಟಮ್ಮ ಹೋಗಿ ನೋಡಕತ್ತೀರಿ ನೀವು, ತೋರಿಸ್ತೀನಿ ಆ ಹೊಲ್ದಾಗ ಕಸ ಎಷ್ಟು ಅದಂತ. ಸದ್ಯಕ್ಕೆ ಇದ್ರಾಗ ಇನ್ನೂ ಜಗ್ಗಿ ಅದು ಭಾಳ. ಇದಟ್ಟು ತೆಗಿತಾರೆ, ತೆಗೆದುಗಳನ್ನ ಒಕ್ಕಟ್ಬೇಕು. ಈ ಸದ್ಯಕ್ಕೆ ತೆಗೆದದ್ದೆಲ್ಲ ಒಕ್ಕಟಂ ಬರ್ರಿ.
ನೋಡಕತ್ತೀರ ಈಗ ಸದ್ಯಾಗ ಅಂದ್ರೆ ತೆಗೆದದ್ದೆಲ್ಲ ಗುಂಪೆದಿಟ್ಟದ್ದು ನೋಡಿ ಹಿಡಿದಾನ ಕಸ ಅದೆಲ್ಲ ಎರಟಿಗ ಒಕ್ಕಡದ್ದಾಯ್ತು ಸಾಲು ಸಾಲಿಗೆ. ಇದೆಲ್ಲ ಕಸ ಇದ್ದತ್ತು ನೋಡ್ರಿ ಸಾಲು. ಈಗೆಲ್ಲ ಕಸದೆಲ್ಲ ಒಕ್ಕಟಗಳ ಫುಲ್ ಕ್ಲೀನ್ ಕಾಣಕತ್ತ. ಒಂದು ಸತಿ ಎಡಿ ಬೋದೇರ್ಸಿಗೆಸಿ ಕುಂಟೆದು ಹೊಡೆದ್ವಿ ಅಂದ್ರೆ ಫುಲ್ ಹಸಾಗಿ ಬಿಡ್ತದೆ. ಸದ್ಯಕ್ಕೆ ಇಷ್ಟ ಅದ. ಇದೇ ಥರ ಇತ್ತು ನೋಡ್ರಿ ಕಸ ಆ ಸೈಡ್ನ ಇಲ್ಲೆಲ್ಲ ಕಾಣತ್ತಲ್ಲ, ಈ ಥರ ಎಲ್ಲ ಹಚ್ಚ ಕಾಣುತ್ತೆ. ಈ ಸೈಡ್ ನೋಡ್ರಿ ಸದ್ಯಕ್ಕೆ ಗ್ಯಾಪ್ ಗ್ಯಾಪ್ ಕಾಣ್ತದೆ, ಬೆಳಿಲಿದೆ ಬೆಳಿಗ್ಗೆ ಗ್ಯಾಪ್ ಕಾಣುತ್ತೆ. ಸದ್ಯಕ್ಕೆ ಫುಲ್ ಹಸ್ಸಾಗ್ಯದ ಹೊಲ ಅದು. ಆ ಹೊಲ್ದಕ್ಕೆ ಹೋಗಿ ತೋರಿಸ್ತೀನಿ ಕಸ ಅದಲ್ಲ ಅಂತ ನೋಡಕತ್ರಿ ಬರ್ರಿ. ಈ ಪಟ್ಟಿನ ನಿನ್ನೆ ಸದ್ಯ ತೆಗೆದಾಯ್ತಲ್ಲ, ಇದೆಲ್ಲ ನೋಡ್ರಿ ಕಸ. ಇದೆಲ್ಲ ಸಾಲಿಗೆ ಇದ್ದದ್ದು ನಡ್ಬರ್ಕಂದ್ರೆ ಒಟ್ಟು ಕಸನೇ ಇದ್ದಿಲ್ಲ. ಈ ಸಾಲಿಗೆ ಇದ್ದದ್ದೆಲ್ಲ ಕಿತ್ತಿ ಸೀದಂಡಿಗೆ ನಡ್ಬರ್ಕ್ ಹಾಕಿದ್ದು. ಈ ಸಾಲಿಂದ ಮತ್ತು ಈ ಸಾಲಿಂದ ಮಿಕ್ಸ್ ಮಾಡಿ ಇದ್ರಾಗ ಹಾಕಿದ್ದು, ಮತ್ತು ಈ ಸಾಲಿನಿಂದ ಈ ಸಾಲಿ ಮಿಕ್ಸ್ ಮಾಡಿ ಇದ್ರಾಗ ಹಾಕಿದ್ದು. ಇದೇನು ಸ್ವಲ್ಪ ಅದ, ಈ ಸೈಡ್ ಜಗ್ಗಿ ಅದ, ಭಾಳ ಅದ ಕಸ ಎಲ್ಲ. ಸದ್ಯಕ್ಕೆ ಒಬ್ಬನೇ ಅಂತ ಹೋಗೋದಾಗಲ್ಲ ಇದೆಲ್ಲಟ್ಟು. ಅಲ್ಲಿ ಅದ ಟೋಣ, ಅಲ್ಲಿ ಈ ಬೆನ್ನಿ ಇಡತನ ಅದು ಕಸ. ಯಾಕಂದ್ರೆ ಒಬ್ಬನೇ ಒಗೆಯೋದಾಗೋದಿಲ್ಲ ಅದು. ಯಾಕಂದ್ರೆ ಒಗಿಬೋದು ಚಂತನ ಕೂಡಿದ್ರೆ ಒಗಿಬೋದು, ಒಬ್ಬನೇ ಬೇಸರ ಬರ್ತದಲ್ಲ. ಒಬ್ಬನಿಗೆ ಆದ್ರೆ ಕೆಲಸ ಸಾಗಲ್ಲ, ಇಬ್ಬರು ಮೂವರಾದ್ರೆ ಜಲ್ದಿ ಆಗ್ತದೆ. ಸದ್ಯಕ್ಕೆ ನೋಡೋಣ, ನಮ್ಮ ತಮ್ಮ ನಮ್ಮ ಅಣ್ಣ ಇಬ್ಬರನ್ನ ಕರ್ಕೊಂಡು ಬಂದು ಏಸಿ ಒಗಿತೀವಿ ಇದನ್ನು. ನೋಡ್ರಿ ಹೆಂಗೆ ಕಾಣುತ್ತೆ ಕಸ, ಇದೆಲ್ಲ ಕಸನೇ ಇದು ಕಾಣತ್ತಲ್ಲ ಈ ಸಾಲಿ. ಇದನ್ನು ಕಸ, ಇದನ್ನು ಕಸ, ಎಲ್ಲ ಕಸನೇ. ಇಲ್ಲಂತ್ರ ಫುಲ್ ಆದ್ಬಿಟ್ಟದ ಕಸ. ಇದು ಒಗಟಲೇಬೇಕು, ಒಗಟ್ಲೇಬೇಕಿದು. ಇಷ್ಟೇ ಬಿಟ್ಟು ಅಂದ್ರೆ ಹಸ್ಸಾಗಲ್ಲ ಹೊಲ ಇದು. ಇಷ್ಟೇ ಬಿಟ್ಟು ಮತ್ತೆ ಮಳೆದು ಬಂತಂದ್ರೆ ಬೇರೆಲ್ಲ ನೆಲಕ್ಕೆ ಹತ್ತಿರ್ತಾವಲ್ಲ, ಮಣ್ಣು ಗಂಟು ಗಂಟು ಮಣ್ಣೆಲ್ಲ ಮಿಕ್ಸ್ ಬೇರೆಲ್ಲ ನೆಲಕ್ಕೆ ಹತ್ತಿರ್ತಾವೆ. ಮಳೆ ಬಂತಾರೆ ಸಾಕು, ಹಸಿಗೆ ಮತ್ತೆ ನಾಟಿ ಬಿಡ್ತದೆ. ಅದಕ್ಕೆ ಈ ಕಸ ಒಕ್ಕಟ್ಲೇಬೇಕು, ಒಕ್ಕಡ್ತೀವಿ.